ಅಯ್ಯಯ್ಯ, ಹಾಲು ಉಕ್ಕಕ್ಕೆ ಬಂದ್ಬಿಟ್ಟೈತಿದ್ದು, ಉರಿ ಆಗ್ಬಿಟ್ಟೈತೇನೋ. ನಾನು ಇಟ್ಟು ಒಂದು ಸ್ವಲ್ಪ ತಾಗಲಿಲ್ಲ ನೋಡು ಹೊರಗೆ ಹೋಗಿ. ನೀರು ಸೌದೆ ಎಳೆನ. ಹಾಲು ಇಳಿಸಿ ರಾತ್ರಿ ಹೋಳಿಗೆ ಸಾರು ಐತೆ, ಬಿಸಿ ಮಾಡಕ್ಕೆ ಇಡಬೇಕು. ಮಸಿ ಬಟ್ಟೆ ಎಲ್ಲಿಟ್ಟೆ ನಾನು? ಅಲ್ಲೆಲ್ಲ ಹುಡ್ಕಾಡತ್ತೀನಿ, ಇಲ್ಲಿ ಬಿದ್ದೈತೆ. ಸ್ವಲ್ಪ ಬಿಸಿ ಆರ್ಲಿದ ಆಮೇಲೆ ತಟ್ಟೆ ಮುಚ್ಚಿಡ್ತೀನಿ, ಸಾರು ಬಿಸಿ ಇಡ್ತೀನಿ. ಇನ್ನೊಂದು ಸ್ವಲ್ಪ ಹೊರಗಿದ್ದಿದ್ರೆ ನಾನು ಒಂದು ಲೀಟ್ರ್ ಹಾಲೆಲ್ಲ ಕೆಳಗೆ ಹೋಗ್ಬಿಡೋದು ನೋಡು. ಅತ್ತೆ ಇವತ್ತು ಮುಂಜಾನೆ ಚಾನು ಕುಡ್ದಿಲ್ಲ, ಗೋಧಿ ಹುಗ್ಗಿ ಮಾಡೋಣ ಅಂತೇಳಿ ಬೆಳಗ್ಗೆ ಬೇಗ ಎದ್ದು ಹುಡ್ಕೊಂಡು ಒಂದು ಲೀಟ್ರ್ ಹಾಲು ತೊಗೊಂಡು ಬಂದಿದ್ದಾರೆ. ಮತ್ತು ಅವರು ತಡ ಮಾಡೋದ್ರೆ ಡೈರಿ ಕೊಟ್ಟು ಬಿಡ್ತಾರೆ. ಅಂಥದ್ರಲ್ಲಿ ನಾನು ಎಂಥ ಕೆಲಸ ಮಾಡಿಬಿಡ್ತಿದ್ದೆ, ಈಗ ಸರಿಯಾಗಿ ಆಗ್ತಿತ್ತು ನೋಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾವು ಚೆನ್ನಾಗಿದೆ ನೋಡ್ರಿ. ನೆಗಡಿ ಆಗಿರೋದಕ್ಕೆ ವಾಯ್ಸ್ ಚೇಂಜ್ ಆಗಿಬಿಟ್ಟೈತೆ. ಮತ್ತು ಗಣೇಶನ ಹಬ್ಬ ಎಲ್ಲ ಹೇಗೆ ಮಾಡತ್ತೀರಿ, ಹೇಗೆ ಮಾಡಿದ್ರಿ? ನಿಮ್ಮ ಮನೆ ಗಣೇಶ ವಿಸರ್ಜನೆ ಎಷ್ಟು ದಿನಕ್ಕೆ ಮಾಡ್ತೀರಿ? ಕೆಲವರು ಗಣೇಶ ಸ್ಥಾಪನೆ ಮಾಡಿದ ದಿನನ ವಿಸರ್ಜನೆ ಮಾಡ್ತಾರೆ, ಇಲ್ಲ ಮೂರು, ಐದು, ಏಳು, ಒಂಬತ್ತು ದಿನಕ್ಕೆ ಹೀಗೆ ವಿಸರ್ಜನೆ ಮಾಡೋರು ಮಾಡ್ತಾರೆ. ಹಾಗೆ ಡೈಲಿ ವಿಡಿಯೋ ಹಾಕ್ರಿ ಅಂತ ತುಂಬ ಜನ ಕಾಮೆಂಟ್ ಮಾಡತ್ತೀರಿ, ದಯವಿಟ್ಟು ಕ್ಷಮಿಸಿ. ಯಾಕೆ ಅಂತಂದರೆ ಬೇರೆಯವರಿಗೆ ಹೇಗೇನೋ ಗೊತ್ತಿಲ್ಲ ಇದು ಎಡಿಟ್ ಮಾಡೋದು. ನಾನಂತೂ ತುಂಬ ಲೇಟ್ ಮಾಡ್ಕೊಂಡ್ಬಿಡ್ತೀನಿ. ಏನಾದರೂ ವಾಯ್ಸ್ ಕೊಡಬೇಕಾದ್ರೆ ಗಾಡಿ ಸೌಂಡು, ಟ್ಯಾಕ್ಟ್ರಿ ಸೌಂಡು, ಏನಾದರೂ ಒಂದು ಸೌಂಡು, ನಾಯಿಗಳು ಬೊಗಳ್ತಾ ಇರ್ತವೆ. ಹೀಗೆ ಸೌಂಡ್ ಬಂದುಬಿಟ್ರೆ ನಾನೇನು ಮಾಡ್ತೀನಿ, ಆ ವಾಯ್ಸ್ನ ಡಿಲೀಟ್ ಮಾಡಿ ಮತ್ತೆ ರಿಪೀಟ್ ವಾಯ್ಸ್ ಕೊಡ್ತೀನಿ. ಹೀಗಾಗಿ ಒಂದು ಗಂಟೆವರೆಗೂ ಬರೀ ವಾಯ್ಸ್ ರಿಪೀಟ್ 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 ಕೊಟ್ಟು ಲೇಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಎಡಿಟ್ ಮಾಡೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ ಅರ್ಧ. ಮತ್ತು ಟ್ವೀನ್ ಕ್ರಾಫ್ಟ್ ಆ್ಯಪ್ ಏನಿದೆ ಅದರಲ್ಲಿ ಗ್ರೀನ್ ಸ್ಕ್ರೀನ್ ಬಳಸಿ ವಿಡಿಯೋ ಮಾಡೋದು ನಾನು. ಅದರಲ್ಲಿ ಡೌನ್ಲೋಡ್ ಮಾಡಿ ಮಾಡ್ಕೊಳ್ಳೋಕ್ಕೆ ತುಂಬ ಲೇಟ್ ಆಗುತ್ತೆ. ಅದು ಡೌನ್ಲೋಡ್ ಆಗಿ ಅದು ಗ್ಯಾಲರಿಗೆ ಸೇವ್ ಆಗೋದೊಂದು ಆಪ್ಷನ್ ಬರುತ್ತೆ. ಅದನ್ನು ನಾವು ನೋಡ್ಕೊಂಡಿಲ್ಲ ಅಂತಂದರೆ ಮತ್ತೆ ಇನ್ನೊಂದ್ಸಲಿ ನಾವು ಡೌನ್ಲೋಡಿಗೆ ಕೊಡಬೇಕು. ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಏನಾದರೂ ಪಾತ್ರೆ ತೊಳಿತಾ ಅದನ್ನು ಎಕ್ಸ್ಪೋರ್ಟಿಗೆ ಕೊಟ್ಟು ಪಾತ್ರೆ ತೊಳಿತಾ ಇರ್ತೀನಿ, ಬಂದು ಒಂದು ಆಗಲೆಲ್ಲ ಚೆಕ್ ಮಾಡಿಕೊಂಡು ನೋಡ್ತಾ ಇರಬೇಕು. ಸೇವ್ ಟು ಗ್ಯಾಲರಿ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ನಾವು ಒತ್ತಿದ್ರೆ ಮಾತ್ರ ನಮ್ಮ ಗ್ಯಾಲರಿಲಿ ಸೇವ್ ಆಗುತ್ತೆ. ಇಲ್ಲಾಂದರೆ ಅದನ್ನು ನೋಡ್ಕೊಂಡಿಲ್ಲ, ಸ್ವಲ್ಪ ಹೊತ್ತು ಒಂದು ಐದು ನಿಮಿಷದಲ್ಲಿನೇ ನಾವು ನೋಡ್ಕೊಂಡಿಲ್ಲ ಅಂತಂದರೆ ಅಲ್ಲಿಗೆ ವಿಡಿಯೋ ಹೋದಂಗೆ ಮತ್ತೆ ಮತ್ತೆ ರಿಪೀಟ್ ನಾವು ಡೌನ್ಲೋಡ್ ಮಾಡ್ಕೋಬೇಕು ಅದರಲ್ಲಿ. ಅದು ಆದಮೇಲೆ ಮತ್ತೆ ಡೌನ್ಲೋಡ್ ಮಾಡಿ ಇನ್ಶಾಟ್ ಆ್ಯಪಲ್ಲಿ ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡಿಕೊಂಡು ವಾಟರ್ ಮಾರ್ಕ್ ಬರದೇ ಇರೋ ಥರ ವಿಡಿಯೋ ಸೆಟ್ ಮಾಡಬೇಕು. ಮತ್ತು ಬ್ಯಾಕ್ಗ್ರೌಂಡು ಸೆಟ್ ಮಾಡಿ ಆದಮೇಲೆ ಬ್ಯಾಕ್ಗ್ರೌಂಡ್ ಸೌಂಡ್ಸ್ ಏನಿದೆಯಲ್ಲ ಅದನ್ನು ನಾನು ಆ್ಯಡ್ ಮಾಡಬೇಕು. ಹೀಗಾಗಿ ವಿಡಿಯೋ ಮಾಡೋದು ಲೇಟ್ ಆಗಿಬಿಟ್ಟಿದ್ದೆ, ಅಪ್ಲೋಡ್ ಮಾಡೋದು ಲೇಟ್ ಆಗಿಬಿಟ್ಟಿದೆ, ಎಲ್ಲ ಲೇಟ್ ಆಗಿಬಿಟ್ಟಿದೆ. ಅದರಲ್ಲಿ ಮಕ್ಕಳು ಬೇರೆ ಇದ್ದಾರೆ, ಹಾಗಾಗಿ ವಿಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ತಡ ಆಗ್ತಾಯಿದೆ. ದಯವಿಟ್ಟು ಕ್ಷಮಿಸಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನಾನು ಆದಷ್ಟು ಇನ್ನೂ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ. ಹಾಗೆ ವಿಡಿಯೋಸ್ ಮಾಡದೇ ಇರೋದಕ್ಕೆ ಇನ್ನೂ ಒಂದು ಕಾರಣ ಇದೆ. ಏನು ಅಂತಂದರೆ, ಗಣೇಶ ಚತುರ್ಥಿ ಹಿಂದಿನ ದಿನ ಒಂದು ಚವಂಗದ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಆ ವಿಡಿಯೋನ ನಾನು ಎರಡನೇ ಸಲ ಎಡಿಟ್ ಮಾಡಿ ಹಾಕಿರೋದು. ಅದರ ಮುಂದಿನ ವಿಡಿಯೋ ಟ್ವೀನ್ ಕ್ರಾಫ್ಟ್ ಆ್ಯಪಿಂದ ಅದು ಡೌನ್ಲೋಡೇ ಆಗಲಿಲ್ಲ. ಪ್ರೆಸ್ ಮಾಡಿದರೆ ಸಾಕು, ಕತೆ ಹಾಳಾಗಿದೆ ಅಂತ ಹೇಳಿ ಇಂಗ್ಲೀಷಲ್ಲಿ ಬರ್ತಾ ಇತ್ತು. ಆ ವಿಡಿಯೋನ ನಾನು ರಿಪೀಟ್ ತಗೊಳ್ಳೋಕ್ಕೆ ರಿಪೋರ್ಟ್ ಮಾಡಿ ಅವರಿಗೆ ಮೇಲ್ ಮಾಡಿ ಎಷ್ಟೆಲ್ಲ ಕಷ್ಟಪಟ್ಟರು ಆ ವಿಡಿಯೋ ಬರಲ್ಲ ಅಂತ ಹೇಳ್ಬಿಟ್ರು ಅವರು. ಹಾಗಾಗಿ ಮತ್ತೆ ವಿಡಿಯೋ ಮಾಡೋಕ್ಕೆ ಬೇಜಾರಾಗ್ಬಿಟ್ಟಿತ್ತು. ಮತ್ತೆ ವಿಡಿಯೋ ಎಡಿಟ್ ಮಾಡಿದೆ, ಹೇಗಾದರೂ ಇರಲಿ ವ್ಯೂಸ್ ಬರ್ತಾ ಇದೆ ಅಲ್ಲ, ಇವಾಗ ನಾನು ನೆಗ್ಲೆಕ್ಟ್ ಮಾಡಬಾರ್ದು ಅಂದ್ಕೊಂಡು ಮತ್ತೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರೋದು. ಹೇಗೆ ಬಂದಿದೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ ಆ ವಿಡಿಯೋ. ನಾನು ತುಂಬ ಬೇಜಾರಲ್ಲಿ ಮಾಡಿದ್ದೀನಿ ಆ ವಿಡಿಯೋನ. ಆ ವಿಡಿಯೋ ಆದಮೇಲೆ ಗಣೇಶ ಚತುರ್ಥಿ ವಿಡಿಯೋ ಏನಿದೆ ಅದನ್ನಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್. ಅಂದರೆ ಎರಡು ದಿನ ಕಂಟಿನ್ಯೂಸ್ ಆಗಿ ನಾನು ಎಡಿಟ್ ಮಾಡಿದ್ದು, ಊಟ ಇಲ್ಲದೆ. ಅಂದರೆ ಟೆನ್ಷನ್ನು, ಆ ವಿಡಿಯೋ ವಾಪಸ್ ಬರ್ತಾ ಇಲ್ಲ ಅಲ್ಲ ಅನ್ನೋ ಟೆನ್ಷನ್ ಬೇರೆ. ರಾತ್ರಿ ಎಲ್ಲ ಟೆಕ್ ಚಾನಲ್ಗಳನ್ನ ಚೆಕ್ ಮಾಡೋದು, ಅದು ವಿಡಿಯೋನ ಹೇಗೆ ವಾಪಸ್ ತಗೋಬೇಕು ಹಾಗೆಲ್ಲ ಚೆಕ್ ಮಾಡಿ ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಸುಮಾರು ಚೆಕ್ ಮಾಡಿ ಮಾಡಿ ಎರಡು ಗಂಟೆಗೆ ಮಲ್ಕೊಂಡಿರೋದು, ನಿದ್ದೆ ಇಲ್ಲದೆ ಚೆಕ್ ಮಾಡಿದ್ರು ಏನು ಮಾಡಿದ್ರು ಆ ವಿಡಿಯೋ ಮಾತ್ರ ಅವ್ರು ನನಗೆ ವಾಪಸ್ ಕೊಡಲೇ ಇಲ್ಲ. ಅದೊಂದು ಬೇಜಾರಾಗ್ಬಿಡ್ತು. ತಿರುಗಿ ದಿನ ಗಣೇಶನ ಹಬ್ಬ ಅಲ್ಲ, ಅಯ್ಯೋ ಯಾವುದಾದ್ರೂ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಲ್ಲ, ಈಗ ಏನು ಮಾಡಲಿ ಅಂತ ಅದು ಬೇಗ ಬೇಗ ಎಷ್ಟು ಅರ್ಜೆಂಟಲ್ಲಿ ಮಾಡಿದ್ದೀನಿ ಅಂದರೆ ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಅದರಲ್ಲಿ ವಾಯ್ಸ್ ನೀವು ಕೇಳ್ಬೋದು, ಏನು ಟಾಪಿಕೇ ಇಲ್ಲ, ಆ ಥರ ಮಾತಾಡಿ ವಿಡಿಯೋ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಗೊತ್ತಿಲ್ಲ, ಆದರೂ ಬೇಜಾರಾಗುತ್ತೆ ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋಸ್ಗಳೇನಾದರೂ ಡಿಲೀಟ್ ಆಗಿಬಿಟ್ರೆ. ಈ ಥರ ನನಗೇನು ಹೊಸ್ದಲ್ಲ, ನಾನು ಮೊದಲು ರೆಸಿಪಿ ಸ್ಟುಡಿಯೋಸ್ ಹಾಕ್ತಿದ್ದೆ ಅಲ್ಲ, ಅವಾಗೂ ಈ ಥರ ಆಗ್ತಿತ್ತು. ಕೈನ್ ಮಾಸ್ಟರಲ್ಲೆಲ್ಲ ಡಿಲೀಟ್ ಆಗಿಬಿಡೋದು ವಿಡಿಯೋಸು. ಹೀಗಾಗಿ ಇದೊಂದು ವಿಚಾರ ಬೇಜಾರಾಗ್ಬಿಡ್ತು ನನಗೆ. ಮತ್ತೆ ವಿಡಿಯೋ ಎಡಿಟ್ ಮಾಡಬೇಕಂದ್ರೆ ಎಲ್ಲಿ ಮತ್ತೆ ಇದೇ ಥರ ಆಗುತ್ತೇನೋ ಅನ್ನೋ ಭಯ ಸ್ಟಾರ್ಟ್ ಆಗಿಬಿಡ್ತು. ಆದರೂ ಭಾಳ ದಿನ ಆಗುತ್ತೆ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಮತ್ತೆ ಈ ವಿಡಿಯೋನ ನಾನು ಎಡಿಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ತುಂಬ ಒಳ್ಳೆ ಒಳ್ಳೆ ಕಾಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ಅವೆಲ್ಲ ನೋಡಿ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ ನನಗೆ. ಯಾಕಂದರೆ ನಾನು ಒಂದು ಮೂರ್ನಾಲ್ಕು ವರ್ಷ ಆಯಿತು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಆವಾಗಿಂದ ನನಗೆ ವ್ಲಾಗ್ಸ್ ಮಾಡಿದ್ದೀನಿ, ರೆಸಿಪೀಸ್ ಮಾಡಿದ್ದೀನಿ, ರಂಗೋಲಿ ಹಾಕಿದ್ದೀನಿ. ಚಿಕ್ಕ ಮಗಳನ್ನ ಹಿಡ್ಕೊಂಡು ತುಂಬಾ ಕಷ್ಟಪಟ್ಟು ಯೂಟ್ಯೂಬ್ನ ನಾನು ಮಾಡ್ಕೊಂಡು ಬಂದೆ. ಬಟ್ ನನಗೆ ನನಗೆ ಯಾರ ಸಪೋರ್ಟು ಸಿಗಲಿಲ್ಲ. ಹೀಗಾಗಿ ಏನು ಮಾಡಿದೆ, ಯೂಟ್ಯೂಬ್ನ ನಾನು ಬಿಟ್ಟೆ ಬಿಟ್ಟೆ ಬಿಟ್ಟು ಇನ್ಸ್ಟಾಗ್ರಾಮಿಗೆ ಹೋದೆ. ಇನ್ಸ್ಟಾಗ್ರಾಮಿಗೆ ಹೋಗಿ ಅಲ್ಲಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದೆ, ರೀಲ್ಸ್ ಮಾಡ್ತಿದ್ದೆ. ಅಲ್ಲಿ ಅಲ್ಲಿನೂ ವ್ಯೂಸ್ ಬರ್ತಾ ಇರಲಿಲ್ಲ. ಹೀಗಾಗಿ ಒಂದು ವರ್ಷ ಆಗಿತ್ತೇನೋ ನಾನು ಇನ್ಸ್ಟಾಗ್ರಾಮನ್ನು ಓಪನ್ ಮಾಡಿ ನಾನು ಲೈನ್ಸ್ಗಳನ್ನ ಬರೆದ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ನನಗೆ ಫಾಲೋವರ್ಸ್ ಆಗಿಬಿಟ್ರು, ಒಂದು ಅರವತ್ತು ಸಾವಿರ ಫಾಲೋವರ್ಸ್ ಆಗಿಬಿಟ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ. ಅದೊಂದು ಖುಷಿ ಆಯಿತು. ಮತ್ತು ಅದು ಏನೋ ಇವಾಗ ಒಂದು ಆಪ್ಷನ್ ಬಂತು, ರಿಮೂವ್ ಫ್ಲ್ಯಾಗ್ ಫಾಲೋವರ್ಸ್ ಅಂತ ಬರ್ತಾ ಇದೆ. ಅದನ್ನು ರಿಮೂವ್ ಮಾಡಿದೆ. ಐವತ್ತು ಐವತ್ತೊಂದು ಸಾವಿರನ ಐವತ್ತು ಹಾಂ ಅಷ್ಟಾಗಿದೆ. ಎಷ್ಟೋ ಸಾವಿರ ರಿಮೂವ್ ಆಗಿಬಿಟ್ರು ಫಾಲೋವರ್ಸು. ನಾನು ಅಲ್ಲಿ ಏನು ಯೂಸ್ ಇಲ್ಲಲ್ಲ, ಯೂಟ್ಯೂಬ್ ಮತ್ತೆ ಸ್ಟಾರ್ಟ್ ಮಾಡೋಣ, ಏಳು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಕೊಂಡು ಈ ಕಾರ್ಟೂನ್ ವಿಡಿಯೋಸ್ ಎಡಿಟ್ ಮಾಡೋದನ್ನು ನಾನು ನೋಡಿಕೊಂಡೆ. ನೋಡಿಕೊಂಡು ಕಾರ್ಟೂನು ಇದನ್ನು ಒಂದು ಒಂದು ತಿಂಗಳದೇನೋ ಪರ್ಚೇಸ್ ಮಾಡಿಕೊಂಡೆ ಈ ಆ್ಯಪನ್ನು. ಆ ತಿಂಗಳು ಅದು ಹೆಂಗೋಯ್ತೋ ಏನೋ, ಒಂದೇ ಒಂದು ವಿಡಿಯೋ ಎಡಿಟ್ ಮಾಡಿದ್ದೆ ಅಷ್ಟೇ, ಮತ್ತದು ಹೋಗೇ ಬಿಡ್ತು. ಆಮೇಲೆ ಮತ್ತೆ ಆರುನೂರು ರೂಪಾಯಿ ಪರ್ಚೇಸ್ ಮಾಡಿಕೊಂಡು ಮತ್ತೆ ಆ್ಯಪನ್ನು ನಾನು ತಗೊಂಡೆ. ಒಂಬೈನೂರು ರೂಪಾಯಿದಿತ್ತು ಕ್ಯಾರೆಕ್ಟರ್ಸ್ ಗೆ ಬಟ್ಟೆ ಚೇಂಜ್ ಮಾಡೋದು. ನೀವು ಅಂತೀರಾ ಈ ಒಂದೇ ಬಟ್ಟೆ ಸೀರೆ ಚೇಂಜ್ ಮಾಡಿಸಿ ಅಂತ, ಆದರೆ ಇದು ಸೀರೆ ಚೇಂಜು ಮಾಡೋಕ್ಕೆ ಬರಲ್ಲ ಈ ಆ್ಯಪಲ್ಲಿ. ಗಂಗಾ ಕ್ಯಾರೆಕ್ಟರ್ಗೆ ನಾನೇ ಗ್ರೀನ್ ಸ್ಕ್ರೀನ್ ಬಳಸ್ತೀನಲ್ವ, ಹಾಗೆ ಮಾಡ್ಬೋದು, ಸೀರೆ ಚೇಂಜ್ ಮಾಡಿ ಮಾಡ್ಬೋದು. ಬಟ್ ನಮ್ಗೆ ರಿಸ್ಕ್ ಆಗುತ್ತೆ. ಯಾಕಂತಂದರೆ ನಾವು ಇಲ್ಲಿನೂ ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಅಲ್ಲಿ ಗ್ರೀನ್ ಸ್ಕ್ರೀನಿಗೆ ಮತ್ತೆ ಆ ಸೀರೆ ಚೇಂಜ್ ಮಾಡೋದು ಮತ್ತೆ ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಅದರಲ್ಲಿ ಹಾಕಿ ಮತ್ತೆ ಡೌನ್ಲೋಡ್ ಮಾಡ್ಕೋಬೇಕು, ಹೀಗೆ ರಿಸ್ಕ್ ಆಗುತ್ತೆ. ಹಾಗಾಗಿ ನಾನು ಸೀರೆ ಚೇಂಜ್ ಮಾಡೋ ಅಂತ ಒಂದು ಇದು ಮಾಡಲಿಲ್ಲ. ನೋಡೋಣ ಮುಂದಕ್ಕೆ ನನಗೆ ಆದರೆ ಒಂಬೈನೂರು ರೂಪಾಯಿ ಟ್ವಿನ್ ಕ್ರಾಫ್ಟ್ನ ಪರ್ಚೇಸ್ ಮಾಡ್ಕೋತೀನಿ. ಅದರಲ್ಲಿ ಎಲ್ಲ ಕ್ಯಾರೆಕ್ಟರ್ಸ್ ಸಿಗುತ್ತೆ, ಹಾಗೆ ಡ್ರೆಸ್ ಚೇಂಜ್ ಮಾಡೋ ಇದನ್ನು ಸಿಗುತ್ತೆ. ಆದರೆ ಗಂಗಾಗೆ ಗಂಗಾ ಕ್ಯಾರೆಕ್ಟರ್ ಏನಿದೆ ಈ ಕ್ಯಾರೆಕ್ಟರಿಗೆ ಸೀರೆ ಚೇಂಜ್ ಮಾಡೋದಿಲ್ಲ, ಆ ಥರ ಇದೆ. ಅದರಲ್ಲಿ ಬಳೆ ಇಲ್ಲ, ಸ್ಟಿಕ್ಕರ್ ಇಲ್ಲ, ಹೀಗೆ ಭಾಳ ಪ್ರಾಬ್ಲಮ್ಸ್ಗಳಿದ್ದಾವೆ. ನಾವು ಮೇಲೆ ಆ್ಯಡ್ ಮಾಡಿದರೆ ಅವರು ಚೆನ್ನಾಗಿ ಕಾಣ್ತಾರೆ. ಅವು ನಮ್ಮ ಕೈನ ಗೊಂಬೆಗಳಿದ್ದಂಗೆ ಒಂಥರ. ಇವು ಟ್ವಿನ್ ಕ್ರಾಫ್ಟ್ ಆ್ಯಪಲ್ಲಿ ಏನು ಇದಾರಲ್ಲ, ಅವು ನಮ್ಮ ಮಕ್ಕಳಿದ್ದಂಗೆ. ನಾವು ಏನೇನು ಮಾಡಿಸ್ತೀವಿ ಅದನ್ನು ಮಾಡ್ತಾರೆ ಅವರು. ನನಗಂತೂ ಹಾಗೆ ಅನಿಸ್ಬಿಟ್ಟಿದೆ, ನಾವು ನಮ್ಮ ಒಂಥರ ಮಕ್ಕಳಿದ್ದಂಗೆ. ಅವ್ರನ್ನ ನಾವು ಈ ಕಡೆ ನಿಲ್ಲಿಸ್ಬೇಕಾ, ಈ ಕಡೆ ತಂದು ಈ ಕಡೆ ನಿಲ್ಲಿಸ್ಬೇಕಾ, ಅವ್ರಿಗೆ ಅಡುಗೆ ಮಾಡೋ ಥರ ಒಂದು ಕ್ರಿಯೇಟ್ ಮಾಡಬೇಕಲ್ಲಿ. ತುಂಬಾ ಕಷ್ಟ ಇದೆ ಎಡಿಟ್ ಮಾಡೋದು. ಆದರೆ ಒಂದೇ ಸಲಕ್ಕಂತೂ ಬರಲ್ಲ ಇದು ಎಡಿಟಿಂಗು, ಕಲಿಬೇಕು. ನಾನಂತೂ ಏನಾದರೂ ಒಂದು ಕಲಿಬೇಕು, ಇದನ್ನು ಕಾರ್ಟೂನ್ ಕಲಿಬೇಕಂತಂದ್ರೂ ನಾನು ಡೈಲಿ ನೈಟು ಮಲಗಬೇಕಾದ್ರೆ ಕಾರ್ಟೂನ್ನ ಹೇಗೆ ಕ್ರಿಯೇಟ್ ಮಾಡಬೇಕು, ಏರ್ಫೋನ್ ಹಾಕ್ಕೊಂಡು ಸುಮ್ಮನೆ ಅದನ್ನು ನೋಡ್ತಿದ್ದೆ ಅಷ್ಟೇ, ಹೇಗೆ ಮಾಡಬೇಕು. ನೆಕ್ಸ್ಟ್ ನಾನು ಮತ್ತೆ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡೆ. ಅದರಲ್ಲಿ ನೋಡಿದರೆ ಫ್ರೀಯಾಗೆಲ್ಲ ಇಲ್ಲ, ಪರ್ಚೇಸ್ ಮಾಡಬೇಕು, ನಾವು ದುಡ್ಡು ಕೊಟ್ಟು ಆ್ಯಪನ್ನು ತಗೋಬೇಕು. ಹೀಗೆಲ್ಲ ನೋಡಿ ಮತ್ತೆ ರಿಪೀಟ್ ಆಗಿದ್ದೆ ನಾನು. ಏನಾದರೂ ಇರಲಿ, ದುಡ್ಡು ಕೊಟ್ಟು ಒಂದು ಟ್ರೈ ಮಾಡಿಬಿಡೋಣ ಅಂತ ಇದೊಂದು ಟ್ರೈ ಮಾಡಿದೆ. ಸದ್ಯ ನಿಮ್ಮೆಲ್ಲರ ಸಪೋರ್ಟಿಗೆ ನನ್ನ ಚಾನಲ್ ಇವತ್ತು ವ್ಯೂಸ್ ಎಲ್ಲ ಬರ್ತಾ ಇದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆದರೆ ವೀಡಿಯೋಸ್ ಮಾಡಿ ಹಾಕೋಕ್ಕಾಗ್ತಿಲ್ಲ ಅನ್ನೋ ಬೇಜಾರೊಂದಿದೆ ಅಷ್ಟೇ ಫ್ರೆಂಡ್ಸ್, ಅಷ್ಟೇ. ಗಂಗಾ, ಇವು ಗೋಧಿ ಕೇರಕ್ಕೆ ಮರ ತಗೊಂಡ್ ಬಾ. ಹಾಂ ರೀ ಅತ್ತೆ, ಬಂದೆ. ಅತ್ತೆ ಇವತ್ತು ಬೆಳಗ್ಗೆನ ಗೋಧಿ ತೊಳೆದು ಹಾಕಿ ಗೋಧಿ ಹುಗ್ಗಿ ಮಾಡಕ್ಕಂತ ಒಂದು ಕಲ್ಲಲ್ಲಿ ಕುಟ್ಟಿ ಅದರ ಹೊಟ್ಟು ಇಲ್ಲ ತೌಡು ಅಂತೀವಿ ನೋಡ್ರಿ, ಅದನ್ನು ಹಸ ಮಾಡತ್ತಾರ. ನಾನು ನೋಡಿದ್ರೆ ಹಾಲು ನೋಡಿ ಬರ್ತೀನಂತ ಇಲ್ಲಿ ಬಂದು ನಿಮ್ಮ ಜೋಡಿ ಮಾತಾಡ್ಕೊತ ಕೂತ್ಕೊಂಡ್ಬಿಟ್ಟಿನಿ. ಪಾಪ ಸ್ವಲ್ಪ ಹೋಗಿ ನಮ್ಮ ಅತ್ತೆಗೆ ಸಹಾಯ ಮಾಡ್ತೀನಿ ರೀ. ಬನ್ರಿ ನೋಡೋಣ ಏನು ಮಾಡತ್ತಾರ ಅತ್ತೆ. ಕನ್ನಡ ನಾಡಿನ ವೀರರ ಮನೆಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ. ಮದಿಸಿದ ಕರಿಯ ಮದವಡಿಗಿಸಿದ ಮದಕರಿ ನಾಯಕರಾಳಿದ ಕೋಟೆ. ಪುಣ್ಯಭೂಮಿಯು ಈ ಬೀಡು, ಸಿದ್ಧರು ಹರಿಸಿದ ಸಿರಿನಾಡು. ಕನ್ನಡ ನಾಡಿನ ವೀರರ ಮನೆಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಅತ್ತೆ ಯಾಕೆ ನಿಲ್ಸಿದ್ರಿ? ಎಷ್ಟು ಚೆನ್ನಾಗಿ ಹಾಡ್ತಿದ್ರಿ, ಹಾಡ್ರಿ. ಇನ್ನೊಂದಿನ ಯಾವತ್ತಾದ್ರ ಹಾಡ್ತೀನಿ ಬಿಡು ಗಂಗಾ. ಈಗೆಲ್ಲ ಇದು ಆಗೈತೆ. ಈಗ ಇದ್ರದ್ದು ಹೊಟ್ಟು ಕೇರಬೇಕು. ಹೊಟ್ಟು ಕೇರಿ ಗೋಧಿ ಕುದಿಯಕ್ಕೆ ಹಾಕ್ಬೇಕು ಮೊದಲು, ಮತ್ತು ಟೈಮ್ ಹಿಡಿತೈತೆ ಭಾಳ. ಇದು ಗೋಧಿ ಒಂಚೂರು ತೌಡ್ ಬಿಡ್ಬೇಕು, ಇನ್ನೊಂದು ಚೂರು ಕುಟ್ಟಿ ನಾನು ಆಮೇಲೆ ಕೇರ್ತೀನಿ. ಗಂಗಾ, ನೀನು ಅಷ್ಟೊಂದು ಮಟ್ಟ ಕೇರದನ. ಹ್ಞೂ ಸರಿ ಆಯ್ತು ರೀ. ಈಗ ಚೆನ್ನಾಗಿ ತೌಡ್ ಬಿಟ್ಕೊಂಡೈತೆ ನೋಡಿ. ಎರಡು ಸತಿ ಮಾಡ್ಬೋದು ನೋಡಿ ಇದ್ರಲ್ಲಿ ಗೋಧಿ ಹುಗ್ಗಿ. ಉಳ್ದಿರೋ ಗೋಧಿ ನಾನು ಕೇರ್ತೀನಿ. ಗಂಗಾ, ನೀನೊಂದು ಕೆಲಸ ಮಾಡು, ಕೇರಿರೋ ಗೋಧಿ ತಗೊಂಡೋಗಿ ಒಂದು ಅರ್ಧ ಗಂಟೆ ನೆನೆ ಇಡು. ನೆನೆ ಇಟ್ಟು ಒಂದು ಪಾತ್ರೆಯಲ್ಲಿ ನೀರಿಟ್ಟು ಒಲೆ ಮೇಲೆ ಕುದಿಯಕ್ಕಿಡು, ಬರ್ತೀನಿ. ಹ್ಞೂ ಸರಿ ಆಯ್ತು ರೀ ಅತ್ತೆ. ಪಾತ್ರೆ ಯಾವ್ದದು ದೊಡ್ಡದೈತೆ ನೋಡ್ರಿ ಅದ? ಹ್ಞೂ, ನಾವು ಇಲ್ಲಿ ಬಂದವ್ರ ಹತ್ರ ತಗೊಂಡಿದ್ದೀವಿ ನೋಡಿ, ಸಿಲ್ವರ್ ಪಾತ್ರೆ ದೊಡ್ಡದು ಅದ. ಹ್ಞೂ ಸಾಕಾ? ಹ್ಞೂ ಸಾಕು ಬಿಡು, ಇಷ್ಟು ಮಸ್ತ್ ಆಗ್ತೈತೆ ಗೋಧಿ ಹುಗ್ಗಿ. ಇದನ್ನು ಪಾತ್ರೆಯಲ್ಲಿ ಹಾಕಿ ನಂಗೆ ಮರ ತಂದು ಕೊಡು. ಹ್ಞೂ ಸರಿ ಆಯ್ತು ರೀ ಅತ್ತೆ.
ಇದು ಹೊಸ ಚಂಬ ಇದ್ದಂಗೆ ಐತಲ್ಲ, ನಮ್ದಂತೂ ಅಲ್ಲ, ಯಾರೇನ ಕೊಟ್ಟಿದ್ರು? ಅತ್ತೆ ಹೊಲ ಕಡೆ ಹೋದಾಗ ಏನಾದ್ರೂ ಅದ್ಲು ಬದ್ಲಾಗಿ ಬಂದೈತೇನೋ ಕೇಳಿ ನೋಡ್ಬೇಕು. ನೋಡ್ರಿ ಫ್ರೆಂಡ್ಸ್, ನಿಮ್ದೇನಂತ ಚಂಬ ಇನ್ನು ಹೊಸಾದೈತೆ, ಅದ್ರ ಮೇಲೆ ಒಂದು ಹೂವಿನ ಡಿಸೈನು ಐತೆ. ನಿಮ್ಮ ಮನೇಲಿ ಇಲ್ಲ ಕಳೆದು ಹೋಗೈತಪ್ಪ ಅಂತಂದ್ರ ನಮ್ಮ ಮನೆಗೆ ಬಂದು ನಿಮ್ಮ ಚಂಬ ತಗೊಂಡು ಹೋಗ್ರಿ. ಅಡ್ರೆಸ್ ಹೇಳ್ತೀನಿ ನೋಡ್ರಿ, ಎಲ್ಲಿ ಬರ್ತೈತಪ್ಪ ಅಂತಂದ್ರ ಸೀದಾ ಯೂಟ್ಯೂಬ್ಗೆ ಹೋಗಿ ಅಲ್ಲಿ kannada.cartoon.chanel ಅಂತ ಹೊಡೀರಿ. ಅಲ್ಲಿ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಜೋರಾಗಿ ಒತ್ತಿರಿ ನೋಡ್ರಿ, ಡೈರೆಕ್ಟ್ ನಮ್ಮ ಮನೆಗೆ ಬರ್ತೀರಿ. <laughs> ಮತ್ತೆ ಬಂದು ಇಸ್ಕೊಂಡು ಹೋಗ್ತೀರಲ್ಲ ನಿಮ್ಮ ಚಂಬನ, ಹಾಗೆ ಎತ್ತಿಟ್ಟಿರ್ತೀನಿ. ಅಯ್ಯೋ, ಮೊದಲು ಗೋಧಿ ನೆನೆ ಇಡು ಅಂದಿದ್ರು ಅತ್ತೆ, ಇನ್ನೊಂದ್ಸಲ ತೊಳೆದು ನೆನೆ ಇಡ್ತೀನಿ. ಇಲ್ಲೇ ಇರಿ ಫ್ರೆಂಡ್ಸ್, ಹಿತ್ತಲ ಕಡೆಗೆ ಹೋಗಿ ಗೋಧಿ ತೊಳ್ಕೊಂಡು ಬರ್ತೀನಿ. ಅಲ್ಲಿ ಹಾಲು ಇಟ್ಟಿದ್ದೀನಿ, ಬೆಕ್ಕಿಗೆ ಬಂದು ಮತ್ತೆ ಉಳ್ಗಿಡಿಸಿದ್ದು ಸ್ವಲ್ಪ ನೋಡ್ಕೊತಾ ಇರಿ. ಹೀಗೆ ಹೋಗಿ ಹಾಗೆ ಬರ್ತೀನಿ. ಹ್ಞೂ, ಇದು ಗೋಧಿ ತೊಳೆದು ನೆನೆ ಇಟ್ಟೀನಿ. ಅತ್ತೆ ಹೇಳ್ದಂಗೆ ಅರ್ಧ ಗಂಟೆ ಆದ್ಮೇಲೆ ಗೋಧಿ ಹುಗ್ಗಿ ಮಾಡ್ತೀವಿ. ಅತ್ತೆ ಎಲ್ಲೋದ್ರು ಇನ್ನೂ ಬಂದಿಲ್ಲ. ಅತ್ತೆ, ಸೌದೆ ಸುಮ್ಮನೆ ಉರ್ದೋಗ್ತಾವೆ, ಇಷ್ಟೊಂದು ಉರಿ ಬೇಡ, ಮೆಲ್ಲ ಕೋದಿಲಿ ನೀರು ಸೌದೆ ಆರ್ಸ್ ಹೋಗ್ತೀನಿ. ಅತ್ತೆ ಅಲ್ಲಿಲ್ಲ, ಹೊರಗಡೆ ಏನಾದರೂ ಹೋಗಿದಾರೇನೋ ನೋಡ್ಕೊಂಡು ಬರ್ತೀನಿ ರೀ. ಅತ್ತೆ ಹೊರಗಡೆನೂ ಇಲ್ಲ. ಅತ್ತೆ ಎಲ್ಲೋದ್ರು? ಹಿತ್ತಲ ಕಡೆ ಏನಾದರೂ ಹೋಗಿದಾರ? ಅತ್ತೆ ಎಲ್ಲೋದ್ರು? ಗಂಗಾ, ಅತ್ತೆ ಎಲ್ಲಿ ಹೋಗಿದ್ರಿ? ನಾನು ಅವಾಗಿಂದ ಹುಡ್ಕಾಡತ್ತೀನಿ, ಹಿತ್ತಲ ಕಡೆಗೆ ಹೋಗಿದ್ರೇನೋ ಅನ್ಕೊಂಡೆ ನಾನು. ಇಲ್ಲ, ಅಂಗಡಿಗೆ ಹೋಗಿ ಬಂದಿ ನೋಡಿ, ಎಲೆ ಅಡಿಕೆ ಹಾಕೊಂಡಿಲ್ಲ ಬೆಳಗ್ಗೆಯಿಂದ, ಒಟ್ಟ ಸಮಾಧಾನನೇ ಇಲ್ಲ, ಅದಕ್ಕೆ ನಾನೇ ಹೋಗಿ ಬನ್ನಿ. ರೋಡ್ ಮೇಲೆ ಯಾರಾದರೂ ಹುಡುಗರು ಸಿಕ್ಕಿದ್ರೆ ತರ್ಸೋಣ ಅಂತಂದ್ರೆ ಒಟ್ಟ ಹುಡುಗರೇ ಇಲ್ಲ, ಎಲ್ಲ ಸ್ಕೂಲಿಗೆ ಹೋಗಿದಾವೇನೋ. ಅದಕ್ಕೆ ನಾನೇ ಹೋಗಿ ಬಂದೆ ಆ ಕಡೆ. ಹೌದಾ? ಇದು ಒಲೆ ಮೇಲೆ ನೀರಿಟ್ಟು ಗೋಧಿ ಅಕ್ಕಿ ನೆನೆ ಇಟ್ಟೆ ಇಲ್ಲ? ಹ್ಞೂ ಅತ್ತೆ, ನೀವು ಹೇಳಿದ್ರಲ್ಲ ಆವಾಗಲೇ ಇಟ್ಟೀನಿ, ನೀರು ಕುದೀತಿದ್ದಾವೆ ನಾವು. ಹೌದಾ? ಅವು ನೆನ್ನೆ ಇಟ್ಟಿರೋ ಗೋಧಿ ಇದಾವಲ್ಲ, ಅದನ್ನ ಹಾಕೋಕೆ ಎಲೆ ಅಡಿಕೆ ತಿಂದು ಬರ್ತೀನಿ. ಹ್ಞೂ ಸರಿ ಆಯ್ತತ್ತೆ. ಗಂಗಾ ಇಲ್ಲಿ ನೋಡು. ಹಾಂ ಹೇಳಿ. ಅದು ಸ್ಟೀಲಿನ ಡಬ್ಬಿ ಆಯ್ತು ನೋಡು, ಅದ್ರೊಳಗೆ ಬೆಲ್ಲ, ಗಸಗಸೆ, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಇದಾವೆ ನೋಡು. ಅದನ್ನು ಕಡೆಗೆ ತೆಗೆದಿಡು, ಮತ್ತು ತುಪ್ಪ ಸ್ವಲ್ಪ ಕೊಬ್ಬರಿ ತುರಿದಿಡು, ಬರ್ತೀನಿ. ಹ್ಞೂ ಆಯ್ತು ರೀ.
ಫ್ರೆಂಡ್ಸ್, ಈ ಎಲೆ ಅಡಿಕೆ ತಿಂದು ರೂಢಿ ಇರೋಗೆ ತಿಂಡಿ ಇರೋಕೆ ಆಗೋದೇ ಇಲ್ಲ ನೋಡ್ರಿ. ಒಟ್ಟು ತಿನ್ನೋವರೆಗೂ ಸಮಾಧಾನನೇ ಇರಲ್ಲ. ನನಗೂ ಬೆಳಗ್ಗೆಯಿಂದ ತಿಂದಿರ್ಲಿಲ್ಲ, ಹುಚ್ಚು ಹಿಡ್ದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಒಂದು ಐದು ರೂಪಾಯಿ ಇಟ್ಟು ಹೋಗಿ ಎಲೆ ಇಷ್ಟ ಅಡಿಕೆ ಐದು ರೂಪಾಯಿದಲ್ಲಿ ಅವಾಗ ಎರಡು ರೂಪಾಯಿ ಅಡಿಕೆ ಅಂತಂದ್ರೆ ಒಂದಿನ ತಿರುಗ್ ದಿನ ತಿನ್ಬೋದು, ಆ ಥರ ಕೊಡ್ತಿದ್ರು. ಈಗ ಇಷ್ಟೇ ಇಷ್ಟು ಅಡಿಕೆ ಕೊಟ್ಟಿದ್ದಾರೆ ನೋಡ್ರಿ. ಹಾಂ, ಇನ್ನೊಂದು ಸಲ ತಿಂದ್ರೆ ಮುಗ್ದ ಹೋಗ್ಬಿಟ್ಟಾವು. ಉಗುಳು ಬರ್ತೀನಿ. ಎಲೆ ಎಲ್ಲ ಎಷ್ಟು ರೇಟ್ ಆಗಿದಾವೆ? ಆಗ ಐದು ರೂಪಾಯಿಗೆ ಐದು ಎಲೆ ಹಂಗೆ ಕೊಡ್ತಿದ್ರು, ಈಗ ಐದು ರೂಪಾಯಿಗೆ ಎರಡು ಎಲೆ ಇಲ್ಲಿ ಒಂದು ಎಲೆನೂ ಕೊಡ್ತಿಲ್ಲ ನೋಡ್ರಿ. ಗಿರ್ಜಕ್ಕ ಹೊರಗ ಕುತ್ಕೊಂಡೈತೆ. ಗಿರ್ಜಕ್ಕ, ಸರೋಜ, ಬಾ ಬಾ, ಊಟ ಆಯ್ತಾ? ಇನ್ನೂ ಇಲ್ಲ ನೋಡು, ಬೆಳಗ್ಗೆದಾಗೈತೆ, ಮಧ್ಯಾಹ್ನದ ಈಗ ಹನ್ನೆರಡು ಗಂಟೆ ಆಮೇಲೆ ಮಾಡ್ಬೇಕು. ಇನ್ನೂ ಅಡುಗೆನೂ ಮಾಡಿಲ್ಲ. ಒಂದು ಸ್ವಲ್ಪ ಅಡಿಕೆ ಇದ್ವು, ಅದಕ್ಕೆ ನಿನ್ನ ಹತ್ರ ಒಂದು ಎಲೆ ಇಸ್ಕೊಂಡು ಹೋಗೋಣ ಅಂತ ಬಂದೆ ನೋಡು. <laughs> ಎಲ್ಲಿ ಅಡಿಕೆನೂ ಇಲ್ಲ ಎಲೆನೂ ಇಲ್ಲ, ನಾನು ಪರದೇಸಿ ಆಗ್ಬಿಟ್ಟಿನಿ. ಈಗ ಹೋಗಿ ಐದು ರೂಪಾಯಿ ಎಲೆ ಅಡಿಕೆ ತೊಗೊಂಡು ಬಂದು ಹಾಕೊಂಡೆ. ಅದು ಎಲೆ ಒಂದೇ ಒಂದು ಕೊಟ್ಟಿದ್ದಾರೆ, ಅಡಿಕೆ ಎರಡು ಸಲ ಹಾಕೋಬೇಕು ಅಷ್ಟು ಕೊಟ್ಟಿದ್ರು. ಅಡಿಕೆ ಇದಾವೆ ನೋಡ್ಬೇಕಿದ್ರೆ. ಹೌದೇನು? ಇಲ್ಲ, ಅಡಿಕೆ ಇದಾವೆ, ಎಲೆ ಇರಲಿಲ್ಲ ಅಂದ್ಕೊಂಡು ನಿನ್ನ ಹತ್ರ ಯಾವಾಗಲೂ ಇರ್ತೈತಲ್ಲ, ಅದಕ್ಕೆ ಬನ್ನಿ ನಾನು. ನೋಡೋಣ, ನಾನು ಹೋಗಿ ತೊಗೊಂಡು ಬಂದು ತಿಂತೀನಿ. ಎಷ್ಟು ಐದು ರೂಪಾಯಿ ಒಂದೇ ಎಲೆ ಕೊಟ್ಟಿದ್ರು, ಎರಡು ರೂಪಾಯಿದವು ತ ಕೊಡ್ತಾರೆ ಇಲ್ಲ ಏನು ಮಾಡ್ತಾರೆ ಕೇಳಿ ನೋಡೋಕೆ ಸರೋಜ. ಇಷ್ಟು ಅಡಿಕೆ ಇದಾವು, ಒಂದು ಎಲೆ ಬೇಕಿತ್ತು ಅಂತ ಎರಡು ರೂಪಾಯ್ದು ಕೊಡ್ತಾರ ಏನು ಮಾಡ್ತಾರೆ ನೋಡು. ಹ್ಞೂ ಕೊಡ್ತಾರ ಏನು ಮಾಡ್ತಾರ. ಹ್ಞೂ ಸರಿ ಗಿರ್ಜಕ್ಕ, ಬರ್ತೀನಿ. ಹ್ಞೂ ಸರಿ ಆಯ್ತು ಹೋಗು. ಬಿಸಿಲು ಎಷ್ಟೈತೆ ನೋಡ್ರಿ ಇವತ್ತು, ಗಾಳಿ ಅನ್ನೋದೇ ಇಲ್ಲ, ಸೆಕೆ ಅಂದ್ರೆ ಸೆಕೆ ಆಗತೈತಿ. ಹ್ಞೂ ಗೋಧಿ ಹುಗ್ಗಿ ಮಾಡೋಣ ಸರಿ. ಹರೇ ರಾಮ್ ಕೃಷ್ಣ ಹರೇ. ಗಂಗಾ, ಎಲ್ಲ ತೆಗ್ದಿಟ್ಟಿಯಾ? ಹ್ಞೂ ಅತ್ತೆ, ಬೆಲ್ಲ, ದ್ರಾಕ್ಷಿ, ಗೋಡಂಬಿ, ಶೇಂಗಾ ಬೀಜ, ಏಲಕ್ಕಿ ಮತ್ತು ತುಪ್ಪ ಇಷ್ಟು ತೆಗ್ದಿಟ್ಟಿದ್ದೀನಿ ನೋಡ್ರಿ. ಮತ್ತು ಅದೇನದು ಜಾಯ್ಪಾಳಿಲ್ಲ ಈ ಡಬ್ಬಿಲಿ ಇಷ್ಟ ಇದ್ದು ನೋಡ್ರಿ. ಹೌದಾ, ಜಾಯ್ಪಾಳು ತಗೊಂಡಿದ್ನಲ್ಲ ಅವ್ನು ಹಾಕಿದನ ಇಲ್ಲ ಚೀಲದಲ್ಲಿ. ಇರ್ಲಿ ಬಿಡು, ಏಲಕ್ಕಿ ಐತಲ್ಲ ನಡೀತೈತೆ. ಕುದ್ದೈತಾ ಇಲ್ಲ ನೋಡಂತಡಿ. ಹ್ಞೂ ಚೆನ್ನಾಗಿ ಕುದ್ದೈತೆ ನೋಡು. ಗಂಗಾ, ಆ ಬೆಲ್ಲ ಕೊಡು, ಜಜ್ಜಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಆಮೇಲೆ ಹಾಲು ಹಾಕೊಂಡು. ಅತ್ತೆ, ಇಷ್ಟು ಬೆಲ್ಲ ಸಾಕಾಗ್ತೈತ್ರಿ? ಹ್ಞೂ ಸಾಕಾಗ್ತೈತೆ ಇಷ್ಟು. ಮತ್ತು ಭಾಳ ಸಿಹಿ ಆದ್ರೆ ಮಕ್ಕಳು ತಿನ್ನಲ್ಲ. ಒಬ್ಬೊಬ್ರು ಭಾಳ ಸಿಹಿ ಮಾಡ್ತಾರೆ, ಅವ್ರು ಎಷ್ಟು ಹಾಕ್ತಾರಲ್ಲ ಅಷ್ಟ ಹಾಕೋತಾರೆ. ಅಷ್ಟು ಹಾಕಿದ್ರೆ ಸಿಹಿ ಆಗ್ತೈತೆ, ಅದು ತಿನ್ನೋಕ್ಕಾಗಲ್ಲ. ಮತ್ತೆ ಚಮಚ ಕೊಡು, ಚಮಚದಿಂದ ತಿರುಗಿಸಿ ಇದರಲ್ಲಿ ಈಗ ಹಾಲು ಹಾಕಿ ಇದೆಲ್ಲ ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹುರಿದು ಆಮೇಲೆ ಹಾಕೋಣ.
ಇದು ಬೆಲ್ಲ ಆಯ್ತಲ್ಲ, ಅದು ಕರಗೋವರೆಗೂ ನಾವು ಚಮಚದಿಂದ ಚೆನ್ನಾಗಿ ತಿರುಗಿಸ್ಬೇಕು. ಹೌದಾ ಅತ್ತೆ? ಗಂಗಾ, ಹಾಲಾಕು ನೋಡ್ರಿ, ಎಷ್ಟು ಹಾಕ್ಬೇಕು? ಇನ್ನೊಂದು ಚೂರು ಹಾಕು. ಹ್ಞೂ ಸಾಕು ಬಿಡು. ನೋಡಿ, ಇದು ಬೆಲ್ಲ ಎಲ್ಲ ಕರಗೈತೆ. ಈಗ ಲಾಸ್ಟಿಗೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದು ಹಾಕೋದು ಇದ್ರಲ್ಲಿ. ಮಸಿ ಬಟ್ಟೆ ಕೊಡಿಲಿ. ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕು. ಅವು ಏಲಕ್ಕಿ ಕೊಡಿಲಿ, ಏಲಕ್ಕಿ ಹಾಕ್ಬಾರ್ದು. ಏಲಕ್ಕಿ ಜಜ್ಜಿ ಇದ್ರಲ್ಲಿ ಹಾಕೋ. ನಾನು ಮರ್ತೇ ಬಿಟ್ಟೆ ನೋಡಿ, ನಾನು ಜಜ್ಜಿ ಹಾಕ್ಬೇಕಾಗಿತ್ತು ಅವಾಗಲೇ. ಲಾಸ್ಟಿಗೆ ಹಾಕೊಂತ ಏನಾಗಲ್ಲ. ಹ್ಞೂ ಒಂಚೂರು ಕೆಂಪಗಾಗೋವರೆಗೂ ಅಷ್ಟೇ ಉರಿಬೇಕು ಅದನ್ನು. ಹ್ಞೂ ಸಾಕು ತಗೋ, ಇವಾಗ ಇದ್ರಲ್ಲಿ ಹಾಕೋಣ. ಇದು ಏಲಕ್ಕಿ ಒಂದು ಜಜ್ಜಿ ಹಾಕಿದ್ರೆ ಆಯ್ತು ನೋಡಿ ಗೋಧಿ ಹುಗ್ಗಿ. ಆವಾಗಲೇ ಹಾಕ್ಬೇಕಾಗಿತ್ತಿದ್ದು ನೆನಪಾಗಲಿಲ್ಲ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಘಮ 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 ಅಂತಿತ್ತು ಗೋಧಿ ಹುಗ್ಗಿ. ಗಂಗಾ, ಆಯ್ತು, ಇದು ಗೋಧಿ ಹುಗ್ಗಿ ಇಳ್ಸೋಣ. ಹ್ಞೂ ಸಾಕು ಬಿಡು ತಿರುಗಿಸೋದು. ಅದು ಏಲಕ್ಕಿ ಘಮ ಘಮ ಅನ್ಲಿ ಅಂತ ಹಾಕ್ತಾರೆ, ಜಾಯಿಪಾಳು ಇರಬೇಕಾಗಿತ್ತು. ಏನು ಮಾಡೋದು, ನಾನು ಹಾಕೊಂಡಿದ್ದೆ ಚೀಲದಲ್ಲಿ, ಅವನು ಹಾಕಿಲ್ಲೇನೋ. ಹ್ಞೂ ಇಳ್ಸೋನಿದು ಇವಾಗ. ಅತ್ತೆ, ಮಸಿ ಬಟ್ಟೆ ಕೊಡ್ರಿ, ಇಳಿಸ್ತೀನಿ. ಮೆಲ್ಲ ಕೇಳಿಸು, ಭಾಳ ಬಿಸಿ ಆಯ್ತು ನೋಡೋದು. ಗಂಗಾ, ಸಾರು ಏನಾದರೂ ಬಿಸಿ ಮಾಡೋದೈತಾ? ಇಲ್ಲ ಅತ್ತೆ, ಆವಾಗಲೇ ಮಾಡಿದ್ದೀನಿ, ಆರಿಸ್ರಿ. ಗಂಗಾ, ಈ ತುಪ್ಪ, ಕಲ್ಲು ಮತ್ತು ಕಡಾಯಿ ಎಲ್ಲ ಎತ್ತಿಡು. ಒಂಚೂರು ಪ್ಲೇಟಿಗೆ ಹಾಕು, ತಿಂದು ನೋಡೋಣ. ಬಿಸಿ ಬಿಸಿ ಇದ್ದಾಗಲೇ ತಿನ್ಬೇಕದು, ಅಂದ್ರೆ ರುಚಿ ಇರ್ತೈತಿ. ಹ್ಞೂ ಆಯ್ತು ರೀ ಅತ್ತೆ. ನೋಡ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಗೋಧಿ ಹುಗ್ಗಿ ರೆಡಿ ಮಾಡಿದೀವಿ. ಬನ್ರಿ ಎಲ್ಲರೂ ತಿನ್ನೋಣ. ತಿಂದು ನೋಡೋರ್ಗು ಸಮಾಧಾನ ಇಲ್ಲ, ಅದ್ರಲ್ಲಿ ಬೆಲ್ಲ ಜಾಸ್ತಿ ಆಗೈತೋ ಕಡಿಮೆ ಆಗೈತೋ ಗೊತ್ತಿಲ್ಲ ಇನ್ನು. ತಿಂದು ನೋಡಬೇಕು. ಗಂಗಾ, ಚಾನಲ್ದು ನೀನೇ ಹೇಳ್ಬಿಡಮ್ಮ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಗೋಧಿ ಹುಗ್ಗಿ ತಿನ್ನೋಣ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಗಂಗಾ, ಹೆಂಗಾಗೈತೆ ಹುಗ್ಗಿ? ಹ್ಞೂ ಭಾಳ ರುಚಿ ಆಗೈತ್ರಿ. ಅಷ್ಟು ಬೆಲ್ಲ ಹಾಕಿ ಚೆನ್ನಾಗೈತೆ ನೋಡಿ, ಇಲ್ಲಾಂದ್ರೆ ಭಾಳ ಸಿಹಿ ಆಗ್ತೈತಿ ಇದು. ಏನು ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಕರೆಕ್ಟಾಗಿ ಆಗೈತೆ ನೋಡಿ. ಹ್ಞೂ ಇನ್ನೊಂದು ಚೂರು ಬೆಲ್ಲ ಹಾಕಿದ್ರೆ ಭಾಳ ಸಿಹಿ ಆಗ್ಬಿಡ್ತಿತ್ತು, ಇವಾಗ ಕರೆಕ್ಟಾಗಿ ಐತೆ ನೋಡಿ.